ಶ್ರಾವಣ ಮಾಸ ಸಂಕಷ್ಟಹರ ಗಣಪತಿ ಕತೆ. ಹೇರಂಬ ಮಹಾಗಣಪತಿ ಗಣಪತಿ ಪೀಠ. ಸಂಕಷ್ಟಹರ ಚತುರ್ಥಿ ಪೂರ್ವಕತೆ ಕೇಳಿದ ಮೇಲೆ ಈ ಮಾಸದ ಕಥೆಯನ್ನು ಕೇಳಬೇಕು. ಗಣಪತಿಯು ಹೇಳುತ್ತಾನೆ, ಎಲೈ ಮಾತೆಯೇ, ಶ್ರಾವಣ ಮಾಸದಲ್ಲಿ ನನ್ನನ್ನು ಹೇರಂಬ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಗಣಪತಿ ಪೀಠದಲ್ಲಿ ಆಹ್ವಾನಿಸಿ ಪೂಜಿಸಬೇಕು. ಹಿಂದೆ ನೀನೇ ಒಂದು ಸಂಕಷ್ಟದಲ್ಲಿ ಸಿಲುಕಿದ್ದಾಗ ನನ್ನ ವ್ರತದ ಮಹಿಮೆಯಿಂದ ಕಷ್ಟಗಳಿಂದ ವಿಮುಕ್ತಿ ಹೊಂದಿದ್ದೆ. ಅದನ್ನೇ ಹೇಳುತ್ತೇನೆ ಕೇಳು. ಲೋಕದಲ್ಲಿ ಅತಿ ಸುಂದರಿಯಾಗಿದ್ದು ಸರ್ವ ಜನರನ್ನು ಆಕರ್ಷಿಸುವ ರೂಪ ಹೊಂದಿದ್ದ ಪಾರ್ವತಿಯನ್ನು ರಾಕ್ಷಸರು ನೋಡಿ ಮೋಹಿಸಿ ಆಕೆಯ ಬೆನ್ನಟ್ಟಿ ಬರುತ್ತಿದ್ದರು. ಹೀಗೆ ಆಕೆಯು ದಿಗ್ಭ್ರಮೆ ಹೊಂದಿರುವಾಗ ನಾರದರು ಅಲ್ಲಿಗೆ ಆಗಮಿಸಿ ಆಕೆಯ ಸಂಕಷ್ಟವನ್ನು ಅರ್ಥ ಮಾಡಿಕೊಂಡು, ಎಲೆ ತಾಯಿಯೇ, ನೀನು ಈ ರಾಕ್ಷಸ ಬಾಧೆಯಿಂದ ವಿಮುಕ್ತಿ ಹೊಂದಬೇಕಾದರೆ ಮೊದಲು ಬಹುಳ ಚೌತಿಯ ದಿನ ಅರಿಶಿಣದಲ್ಲಿ ಗಣಪತಿಯನ್ನು ಮಾಡಿ ಅದಕ್ಕೆ ಜೀವ ಕೊಟ್ಟು ಆ ಅರಿಶಿಣವನ್ನು ಶಿವನು ಧರಿಸಿದರೆ ರಾಕ್ಷಸರನ್ನು ಸಂಹಾರ ಮಾಡುವ ಶಕ್ತಿಯು ಶಿವನಿಗೆ ಬಂದು ನಿನಗೆ ಈ ಉಪಟಳ ಕಡಿಮೆ ಆಗುವುದು. ದೇವಿಯು ನಾರದರ ವಚನದಂತೆ ಅರಿಶಿಣದಲ್ಲಿ ಗಣಪತಿ ಮೂರ್ತಿ ಮಾಡಿಸಿ ಪೂಜಿಸಿ ನೈವೇದ್ಯಾದಿಗಳನ್ನು ಮಾಡಿ ಆರಾಧಿಸಿದ ಮೇಲೆ ನಾರದರ ಆದೇಶದಂತೆ ಅರಿಶಿಣದ ಬೊಂಬೆಯನ್ನು ಶಿವನಿಗೆ ನೀಡಿದಳು. ಶಿವನು ಅದನ್ನು ಕಲಿಸಿದ ಗಂಧಾಕ್ಷತೆಯ ರೂಪದಲ್ಲಿ ಹಣೆಗೆ ಧರಿಸಿದನು. ಅದರ ಮಹಿಮೆಯಿಂದ ಶಿವನು ಅಪಾರ ಶಕ್ತಿವಂತನಾದನು. ರಾಕ್ಷಸರ ಮೇಲೆ ಯುದ್ಧ ಮಾಡಲು ಸನ್ನದ್ಧನಾದನು. ಯುದ್ಧವು ಅನೇಕ ವರ್ಷಗಳ ಕಾಲ ನಡೆಯಿತು. ಶಿವನು ಧರಿಸಿದ ಅರಿಶಿಣದ ಗಂಧವನ್ನು ಕಂಡು ರಾಕ್ಷಸರೆಲ್ಲರೂ ತಮ್ಮ ತಮ್ಮ ಮಾಯಾರೂಪಗಳನ್ನು ಕಳೆದುಕೊಂಡು ನಿಸ್ತೇಜರಾದರು. ಈ ಸಮಯ ಅರಿತ ಶಿವನು ರಾಕ್ಷಸರನ್ನು ಸಂಹರಿಸಿದನು. ಆದ ಕಾರಣ ಯುಧಿಷ್ಠಿರ, ನೀನೂ ಕೂಡ ಈ ಹರಿದ್ರಾ ಗಣಪತಿಯನ್ನು ಆರಾಧಿಸಿ ಶಕ್ತಿವಂತನಾಗು. ಆ ಗಣಪತಿಯ ಮಹಿಮೆಯಿಂದ ನೀನು ಜಯಶಾಲಿಯಾಗಿ ನಿನ್ನ ರಾಜ್ಯವನ್ನು ನೀನು ಪಡೆಯುವೆ ಎಂದು ಶ್ರೀಕೃಷ್ಣನೇ ನಿಂತು ಯುಧಿಷ್ಠಿರನಿಗೆ ಗಣಪತಿ ಪೂಜೆ ಮಾಡಿಸಿ ಅವರಿಗೆ ಕ್ಷೇಮ ಉಂಟಾಗಲೆಂದು ಹರಸಿದನು. ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ಹೇರಂಬ ಮಹಾಗಣಪತಿಯ ಶ್ರಾವಣ ಮಾಸದ ಕಥಾಮಹಿಮೆಯು ಸಂಪೂರ್ಣವಾಯಿತು.